Instagram ಎಷ್ಟೊಂದು ಜನಪ್ರಿಯತೆ ಗಳಿಸಿದೆ ಅಂದ್ರೆ ಇಂದು ದಿನ ಬೆಳಗಾದ್ರೆ ಸಾಕು, ಲಕ್ಷಾಂತರ reels ದಿನವೊಂದಕ್ಕೆ ಅಲ್ಲಿ ಅಪ್ಲೋಡ್ ಆಗುತ್ತಿರುತ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಂ ಅನ್ನೋದು ಇಂದು ಸ್ಟಾರ್ ಆಗಿಬಿಟ್ಟಿದೆ. ಅಂತಹ ಜನಪ್ರಿಯ ಇನ್ಸ್ಟಾಗ್ರಾಂ ಆ್ಯಪ್ನಲ್ಲಿ ಖಾತೆ ಹೊಂದಿರುವವರಿಗೆ ಕೆಲವೊಮ್ಮೆ ಸಮಸ್ಯೆ ಆಗುತ್ತಿರುತ್ತದೆ. ಅಂದ್ರೆ ನಿಮ್ಮ ಇನ್ಸ್ಟಾಗ್ರಾಂ ಖಾತೆಯನ್ನ ಇನ್ನೊಬ್ರು ಬಳಸೋದು, hack ಮಾಡೋದು ಮತ್ತು ದುರುಪಯೋಗ ಪಡಿಸಿಕೊಳ್ಳೋದು ಕೂಡ ನಡೆಯುತ್ತೆ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು? ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದ ಖಾತೆ hack ಆಗುತ್ತಿರುವ ಪ್ರಕರಣಗಳು ಹೆಚ್ಚಾಗಿ ಬೆಳಕಿಗೆ ಬರುತ್ತಿವೆ. ಇದರಲ್ಲಿ ಇನ್ಸ್ಟಾಗ್ರಾಂ ಖಾತೆಗಳನ್ನು hack ಮಾಡೋದು ಕೂಡ ಕಂಡುಬರುತ್ತಿದೆ. ಮೇಟಾ ಈ ಬಗ್ಗೆ ಮೇಲ್ ಮಾಡಿ ಬಳಕೆದಾರರನ್ನ ಎಚ್ಚರಿಸುತ್ತಲೇ ಇರುತ್ತದೆ. ಒಂದು ವೇಳೆ ಖಾತೆ hack ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಮರುಪಡೆಯುವುದು ಸುಲಭದ ಕೆಲಸವಲ್ಲ. ಇದು ನಿಮಗೆ ಸಂಭವಿಸೋದನ್ನು ತಡೆಯಲು ನಿಮ್ಮ ಖಾತೆಯು ಎಲ್ಲೆಲ್ಲಿ ಲಾಗಿನ್ ಆಗಿದೆ ಎಂಬುದನ್ನು ತಿಳಿಯೋದು ಮುಖ್ಯ. ನಿಮ್ಮ ಇನ್ಸ್ಟಾಗ್ರಾಂ ಖಾತೆಯು ಅಪರಿಚಿತ ಸಾಧನದಲ್ಲಿ ರನ್ ಆಗುತ್ತಿದ್ರೆ ತಕ್ಷಣವೇ ಅದನ್ನು ಲಾಗೌಟ್ ಮಾಡಬೇಕು. ಇದಕ್ಕಾಗಿ ನೀವು ನಿಮ್ಮ ಖಾತೆಯಲ್ಲಿ ಕೆಲವು ಸೆಟ್ಟಿಂಗ್ ಸಹ ಬದಲಾಯಿಸಬೇಕಾಗುತ್ತದೆ. ಮೊದಲಿಗೆ ನೀವು ನಿಮ್ಮ ಇನ್ಸ್ಟಾಗ್ರಾಂ ಖಾತೆಗೆ ಹೋಗಿ ಮತ್ತು ಸೆಟ್ಟಿಂಗ್ಗಳು ಆಯ್ಕೆಯನ್ನ ಕ್ಲಿಕ್ ಮಾಡಿ. ಇದರ ನಂತರ security ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ ಮತ್ತು ಲಾಗಿನ್ ಆಕ್ಟಿವಿಟಿ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಖಾತೆಗೆ ಲಾಗಿನ್ ಆಗಿರುವ ಎಲ್ಲಾ ಸಾಧನಗಳು ಮತ್ತು ಸ್ಥಳಗಳ ಪಟ್ಟಿಯನ್ನ ನಿಮಗೆ ತೋರಿಸುತ್ತದೆ. ನೀವು ಇನ್ಸ್ಟಾಗ್ರಾಂ ಅನ್ನ ಬಳಸದ ಸಾಧನ ಅಂದ್ರೆ ಮೊಬೈಲ್, ಲ್ಯಾಪ್ಟಾಪ್, ಟ್ಯಾಬ್ ಅಥವಾ ಸ್ಥಳವನ್ನ ಗಮನಿಸಿದರೆ ನಿಮ್ಮ ಅನುಮತಿ ಇಲ್ಲದೆ ಬೇರೊಬ್ಬರು ನಿಮ್ಮ ಖಾತೆಯನ್ನ ಉಪಯೋಗಿಸುತ್ತಿರುವ ಸಾಧ್ಯತೆ ಇದೆ. ನಿಮ್ಮ ಅನುಮತಿ ಇಲ್ಲದೆ ಬೇರೊಬ್ಬರು ನಿಮ್ಮ ಖಾತೆಯನ್ನ ಉಪಯೋಗಿಸುತ್ತಿರುವ ಅನುಮಾನ ನಿಮಗೆ ಇದ್ರೆ ಪಾಸ್ವರ್ಡ್ ಬದಲಾಯಿಸುವ ಮೂಲಕ ಹೆಚ್ಚುವರಿ ಭದ್ರತೆಯನ್ನ ಪಡೆದುಕೊಳ್ಳಬಹುದು. ಹೀಗೆ ಮಾಡೋದ್ರಿಂದ ಯಾರಾದರೂ ನಿಮ್ಮ ಖಾತೆಯನ್ನ hack ಮಾಡಲು ಪ್ರಯತ್ನಿಸಿದಾಗ ಪಾಸ್ವರ್ಡ್ ಇಲ್ಲದೆ ಲಾಗಿನ್ ಮಾಡಲು ಸಾಧ್ಯವಾಗೋದಿಲ್ಲ. ಅದರ ಜೊತೆಗೆ 2-ಸ್ಟೆಪ್ ವೆರಿಫಿಕೇಶನ್ ಸಕ್ರಿಯಗೊಳಿಸುವ ಮೂಲಕ ನಿಮ್ಮ ಖಾತೆಯನ್ನ ಸುರಕ್ಷಿತವಾಗಿಸಬಹುದು. ಹೀಗೆ ಮಾಡಿದರೆ ನಿಮ್ಮ ಖಾತೆಗೆ ಲಾಗಿನ್ ಆಗಲು ಪ್ರಯತ್ನಿಸಿದಾಗ ಫೋನ್ಗೆ OTP ಬರುತ್ತೆ. ಅದನ್ನು ನಮೂದಿಸಿದರೆ ಮಾತ್ರ ಮುಂದುವರಿಯಲು ಸಾಧ್ಯವಾಗುತ್ತಿದೆ. ಅಂತೆಯೇ ನಿಮ್ಮ ಖಾತೆಗೆ ನೀವು ಬಲವಾದ ಪಾಸ್ವರ್ಡ್ ಅನ್ನ ರಚಿಸಬೇಕು. ಖಾತೆಯನ್ನು ಸುರಕ್ಷಿತವಾಗಿಡುವ ಮಾರ್ಗವಂದ್ರೆ ಅದಕ್ಕೆ ಬಲವಾದ ಪಾಸ್ವರ್ಡ್ ಹಾಕೋದು. ಇದು ಕನಿಷ್ಠ 12 ಅಕ್ಷರಗಳನ್ನ ಒಳಗೊಂಡಿರಬೇಕು. ಅಕ್ಷರಗಳು, ಸಂಖ್ಯೆಗಳು ಮತ್ತು ವಿಶೇಷ ಅಕ್ಷರಗಳಿಂದ ಕೂಡಿರಬೇಕು.
ನಿಮ್ಮ ಖಾತೆಯಲ್ಲಿನ ಯಾವುದೇ ಬದಲಾವಣೆಗಳನ್ನ ಪರಿಶೀಲಿಸಿ. ಉದಾಹರಣೆಗೆ ನಿಮ್ಮ ಪ್ರೊಫೈಲ್ ಚಿತ್ರ ಅಥವಾ ಬಯೋ ಬದಲಾವಣೆಗಳು. ನೀವು ಮಾಡದ ಬದಲಾವಣೆಯನ್ನ ಕಂಡ್ರೆ ನಿಮ್ಮ ಖಾತೆಯನ್ನ ಬೇರೊಬ್ಬರು ನಿಯಂತ್ರಿಸುತ್ತಿದ್ದಾರೆ ಎಂದರ್ಥ. ಅಲ್ಲದೆ ನಿಮ್ಮ insta ಅಕೌಂಟ್ನಿಂದ ನೀವಲ್ಲದೆ ಬೇರ್ಯಾರೋ reels, message ಕಳುಹಿಸುತ್ತಿದ್ದಾರೆ ಎಂದಾದರೆ ಬೇರ್ಯಾರೋ ನಿಮ್ಮ insta ಖಾತೆ ಬಳಸೋದು ಖಚಿತ. ಅಂತಹ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಿ ಖಾತೆಯನ್ನ ಸುರಕ್ಷಿತವಾಗಿರಿಸಿ.